ಈ ಹಿಂದಿನ ಒಂದು ವಿಡಿಯೋದಲ್ಲಿ ಅದನ್ನು ನರೇಂದ್ರ ಬಾಳೆಯನ್ನು ಹೆಚ್ಚುವುದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೆ. ಇವತ್ತೇ ಅದನ್ನು ಹೇಗೆ ಎಣ್ಣೆ ಒಳಗೆ ಕರಿಯೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಕೊಕೊನೆಟ್ ಆಯಿಲ್ ತೊಗೊಳ್ಬೋದು, ಇಲ್ಲ ಯಾವ್ದಾರು ಬೇಕಾದರೂ ಆಯಿಲ್ ತೊಗೊಳ್ಬೋದು. ಇಲ್ಲಿ ಹೆಚ್ಚಿಟ್ಟಂತಹ ಈ ಒಂದು ಇದಿದೆಯಲ್ಲ, ಇಲ್ಲಿ ನೋಡಿ ಗೊತ್ತಾಗ್ತಾ ಇದೆಯಲ್ಲ, ಇದನ್ನು ಅದು ಕಾದ ಒಂದು ಎಣ್ಣೆ ಒಳಗೆ ಹಾಕಿದಾಗ ಅದು ಡೀಪ್ ಫ್ರೈ ಮಾಡಬೇಕು. ಗೊತ್ತಾಗ್ತಾ ಇದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಅದೇ ಫ್ರೈ ಆಗ್ತದೆ ನೋಡಿ. ಡೀಪ್ ಫ್ರೈ ಮಾಡಬೇಕು. ಈ ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಕಟ್ಟಿಗೆ ಎಲ್ಲ ಸಿಗುತ್ತೆ. ಹಾಗಾಗಿ ನಾವು ಗ್ಯಾಸ್ ಇದ್ದವರು ಗ್ಯಾಸಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಕಟ್ಟಿಗೆ ಒಲೆಯಲ್ಲಿ ಒಂದು ಸಾಧ್ಯತೆ ಇದ್ದಲ್ಲಿ ಕಟ್ಟಿಗೆ ಒಲೆಯಲ್ಲಿ ಬೇಕಾದರೂ ನೀವು ಕರಿಬೋದು. ಈ ಕಟ್ಟಿಗೆ ಒಲೆ ಕರಿಯೋದ್ರಿಂದ ಬಹಳ ರುಚಿಯಾಗುತ್ತೆ, ನಿಧಾನವಾಗಿ ಬೇಯುತ್ತೆ ಹಾಗೂ ರುಚಿನೂ ಕೂಡ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಅನುಭವದ ಮಾತು. ಅದಕ್ಕೆ ನಾವು ಸ್ವಲ್ಪ ಸಾಲ್ಟು ಮತ್ತು ಅಚ್ಕಾರ ಪುಡಿ ಹಾಕಿ, ಅಚ್ಕಾರ ಪುಡಿ ಸ್ವಲ್ಪ,
ಸ್ವಲ್ಪ ಅಚ್ಕಾರ ಪುಡಿ, ಸ್ವಲ್ಪ ಉಪ್ಪು, ಇದನ್ನು ಹಾಕಿ
ಹಾಂ ಸ್ವಲ್ಪ ಈ ರೀತಿ ಮಾಡಬೇಕು.
ಈ ರೀತಿ ಮಾಡಬೇಕು. ಮಾಡಿದರೆ ಒಳ್ಳೆಯ ಸ್ವಾದ.
ಕೊಡಿಲಿ ಇನ್ನೊಂಚೂರು ಇನ್ನೊಂಚೂರು.
ನಿಮಗೆ ಚಹಾ ಜೊತೆ, ಕಾಫಿ ಜೊತೆ ಒಳ್ಳೆ ಚೆನ್ನಾಗಿರತ್ತೆ ತಿನ್ನಕ್ಕಿನ್ನ.
ಎಷ್ಟು ಚೆನ್ನಾಗಿ
ನೋಡಿ, ಮನೆಯಲ್ಲಿ ಮಾಡಿ ನೋಡಿ, ಇದಂತ ಆನಂದ ಬೇರೆ ಅಲ್ಲೂ ಇಲ್ಲ.
ಖಾರ ಪುಡಿ, ಉಪ್ಪು ಮತ್ತು ಅಚ್ಕಾರ ಪುಡಿ ಹಾಕಿದ್ದಾರೆ. ಭಾಳ ರುಚಿ ಆಗ್ತದೆ.
ಭಾರಿ ಅಂದರೆ ಭಾರಿ ರುಚಿ ರೀ ಇದು. ನಮ್ಮ ಮಲೆನಾಡು ಕಡೆ ಮಾತ್ರ ಸಿಕ್ಕಾಪಟ್ಟೆ ಒಂದು ಈ ರೀತಿಯಾದ ಒಂದು ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಮಾಡಿದರೆ ಭಾಳ ರುಚಿಯಾದಂಥ ಒಂದು ರೆಸಿಪಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತೇಳಿ ಅಲ್ವಾ.
ಒಳ್ಳೆ ಇದು ಅಂದರೆ ನಮ್ಮ ಮಲ್ ಮಲೆನಾಡು ಕಡೆ ಮಾತ್ರ.
ಭಾಳ ರುಚಿಯಾದಂಥ ಒಂದು ಕ್ರಿಪ್ಸಿ ಕ್ರಿಪ್ಸಿ ಆಗಿದೆ ಇದು. ನೋಡಲಿಕ್ಕೆ ಒಂದು ಆನಂದ ಆದಂಗೆ ಆಗುತ್ತೆ ನಮಗೆ. ಎಷ್ಟು ಚೆನ್ನಾಗಿದೆ ಅಲ್ವ. ನೀವು ಮಾಡಿ ಮನೆಯಲ್ಲಿ ಮಲೆನಾಡಿನ ಈ ರುಚಿ ಸೊಬಗನ್ನು ನೀವು ತಿನ್ನಿ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶ. Thank you so much.